ಏನ್ ಮಮ್ಮಿ ಇಷ್ಟ ಆರಾಮ್ ಕುಂತಿರ್ಲ?
ಏನ್ ಮಾಡ್ಲಿ ಬಾಬಾ, ಕುಂತೆ ನೋಡುವ.
ಟೈಮ್ ನೋಡು ಎಷ್ಟೊತ್ತಾತ. ಎಲ್ಲದಾರ ಮಾಮ, ಎಲ್ಲೋಗ್ಯಾರ ಅವ್ರ?
ಏನ್ ಬೆಳೆ ಹೋಗ್ಯಾನ, ಆಮೇಲೆ ಮನ್ಯಾಗ ಇರ್ತಾನ, ಹೋಗ್ಯಾನ ಅಡ್ಡಾಡ್ಕೊಂತ, ಎಲ್ಲಿ ಇನ್ನೂ ಬಂದಿಲ್ಲ ನೋಡು.
ಅರ್ಧ ಬಿಡವ್ರು.
ನೋಡಿ ನಿಮ್ಮ ಮಾಮ ನೂರ್ ವರ್ಷ ಆಯಸ ಈಗ.
ಮಾರಾಯ, ಎರಡ್ ಮೂರ್ ತಾಸ ಅದು ಗುಟ್ಗಾನ ತಿಂದಿನಿ, ತಿಂದಿಲ್ಲ. ಒಟ್ಟ ನಾಲ್ಕ್ ನಾಲ್ಕು ಐದು ಐದು ಗುಟ್ಕಾ ತಿಂದವ ಒಂದೊಂದ್ ತಾಸಿಗೆ. ಏನಿದ?
ಏನ್ ನೂರ್ ವರ್ಷ ಬದುಕ್ತಾನಿವ? ಇಪ್ಪತ್ ಮೂವತ್ ವರ್ಷಕ್ಕ ಸಾಯೋ ಅದಾನು. ಆ ಪ್ಯಾಕೆಟ್ ಮೇಲೆ ಬರ್ದಿರ್ತಾರ, ಹಾ ತಿನ್ನಬಾರ್ದವನಂತ, ಮತ್ತು ತಿನ್ನತ್ತಾರ. ಏನ
ಹೋಗ್ಲಿ ಒಂದ ಬೇಡ, ದೊಡ್ಡವ ಮಾಮ ಅವ ಅಂತಾರ ಹಂಗೆಲ್ಲ
ಏ ದೊಡ್ಡವ್ರಿದ್ರ ಹಿಂಗ್ ತಿಂತಾರ ಯಾರಾರ?
ಹಂಗೆಲ್ಲ ಅನ್ನಕ್ ಹೋಗ್ಬೇಡ, ಸುಮ್ಮೀರ.
ಬುದ್ಧಿನ ಇಲ್ಲ.
ಬಿಡ ಯಕ್ಕ, ಅನ್ವಾಳ ಬಿಡ. ಹಾ,
ಏ ಏನು ಹಂಗಿಲ್ಲ, ನೀ ಏನ ಆಕೆ ಅನ್ನತ ಅಂತ ನೀನು ಹಂಗನಾಗತ್ತೇನ?
ಹಿಂದೆಲ್ಲ ನಾಳಕ್ ನನ್ನ ಮದ್ವೆ ಆಕಳ, ನೀ ಯಾಕ ಅನ್ಸತಿ?
ಏ ಶ್ರೀ, ಇವನ್ ಜೊತೆ ಯಾರ್ ಮದ್ವಿ ಆಗವ್ರ? ಬಾಯ್ ನೋಡೋದು ಗಮ್ಮನ ಆತೈತಿ. ಶ್ರೀ, ನಾ ಅಂತೂ ಆಗಂಗಿಲ್ಲಪ್ಪ. ನಾ ಹೇಳಿ ಕರೆಕ್ಟ್ ಐತ್ಲ ಮಾಮ?
ಹ್ಮ್
ಹ್ಞೂ ಅಂತ ನೀವು. ಹ
ಆದಾಯ ಬಾಯಾಗ ಏನೋ ತಿಂದ ಮುಂಜೆ ಯಾಕೆಲಿಂದ ಎರಡು ಮಲ್ಲರ ತಗೊಂಡಿಲ್ಲ. ಎರಡು ಮಲ್ ಕೊಡೋಣ, ಮತ್ತೇನ್ ಬೇಡ, ಎರಡು ಮಲ್ ಅಟ್ ಕೊಡ ಸಾಕು.
ಏ ಮಂಜಾನಲ್ಲ ಇಲ್ಲೇ
ಇಲ್ಲಿ ಐತಲ್ಲ ಹಿಂಗ ಗುಟ್ಕ ಗುಟ್ಕ
ಏನದ ಮತ್ ಗೊತ್ತಾಯ್ತಲ್ಲ, ಬರೀ ಐಯಾರು ಸುಲಾಗ ಇರ್ತಾನ ಮಗ ಅವ.
ಬಾ ಮಾತಾಡ್ತೀನಿ ಬಾ.
ಹೌದಲ್ಲೇ? ಏ ಮಂಜ, ಏನ್ ಅಡಿಗಾಡ್ಸ್ಕೊಂಡ್ ನಿಂತಿಲ್ಲ ಲೇ ಮಂಪ್ಸೊಳಿ ಮಗನ?
ಗುಡ್ಗ
ಯಾವ ನೋಡು ಬರೀ ಅದ್ರಾಗ ಇರ್ತಾರ, ಬರೀ ಗುಟ್ಕಾ ತಿನ್ನೋದು ಅಡಿಗಾಡ್ಸೋದು, ಗುಟ್ಕಾ ತಿನ್ನೋದು ಅಡಿಗಾಡ್ಸೋದಾಗ.
ಏ ನಿನಗೇನ್ ಗೊತ್ತೈತ್ರಲ್ಲ ಮಗನ, ಇದ್ರೊಳಗ ಕನಕನದಲ್ಲೂ ಕೇಸರಿ ಐತೆ.
ಏ ಏನಪ್ಪ ಕಣ ಕಣದಳ ಕೇಸರಿ ಅಂತ.
ಇಲ್ಲಿ ಗುಟ್ಕಾ ಒಗಿ ಇದನ್ನ ಮಗನ ಕ್ಯಾನ್ಸರ್ಗೆ ಮೂಲ ಕಾರಣ ಇದ, ತಿನ್ಬ್ಯಾಡ ಇದನ್ನ, ಒಗಿ ಇದನ್ನ.
ಏ ಬಿಡಲೇ, ಅದಕ್ಕೇನಾಕೈತಿ ದೊಡ್ಡ ಏನ. ಈಗ ನೋಡು, ಸಿಗರೇಟ್ ಈ ಮ್ಯಾಗ ಬರ್ದಿರ್ತಾರು ಯಾಕ ಹಾ, ಆರೋಗ್ಯ ಕಾರಣಕರ ಆದ್ರೂ ಸೇತಾರಿಲ್ಲ ಅದು ಹಂಗಪ್ಪ.
ಆರೋಗ್ಯಕ್ಕೆ ಹಾನಿಕಾರ ಅಂತ ಬರೀತಾರು.
ನೋಡ್ತಮ್ಮ, ಇದನ್ ಬಿಟ್ರ ನನಗ ನಡೆಯಂಗಿಲ್ಲ.
ಹಾ
ಬಾಯಾಗ ಗಲ್ ಹೆಂಗ್ ಬರ್ತದಲ್ಲ ಹಂಗ ಇದು ಬೇಕ್ ನನಗ. ಇದ್ ಇದ್ರ ಮುಂದಿನ ಕೆಲಸ ಎಲ್ಲ ಅಂದ್ರೆ ಏನೋ ನಡೆಯಂಗಿಲ್ಲ ನಮ್ದು.
ಇವ್ ನಾಳೆ ಜ್ವರ ತೋರ್ಸ್ಕೊತಾನ ಹೊಗಿ ಹಾಕೋತ ನೋಡ ಇವ್ ನೆಕ್ಸ್ಟ್.
ನಾ ಅಪ್ಪ ನಾವು ಏ ಹಂಗೇನ ಎಲ್ಲ ಊರ್ ಮಂದಿ ತಿಂತದಂತ ನಮ್ದೇನ್ ದೊಡ್ಡ ಭಾರಿ ಇದ.
ಕೇಸರಿ ಐತೆ ಅಂತ ಕೇಸರಿ ಹೇಳದ್ರ ಕೇಸರಿ ಬಗ್ಗೆ ಹೇಳ.
ಬಿಡುಲೇ, ತಿನ್ಬ್ಯಾಡ ಅದನ್ನ, ಕ್ಯಾನ್ಸರ್ ಆಕೈತ್ ನೋಡ. ಮನ್ಯಾಗ ಮದ್ವಿ ಮಾಡಕ್ ನಿಂತಾರ ನಿಮ್ ಅಕ್ಕ, ನಿನ್ ಸಲುವಾಗಿ ಮದ್ವಿ ಮಾಡಕ್ ನಿಂತಾರ.
ಈ ಕೇಸರಿ ಕೇಸರಿ ಅನ್ನಕತಿ ಏನೈತ್ಲೆ ಕೇಸರಿ ಅದ್ರಾಗ?
ಏ ಮಗನ, ಕೇಸರಿ ಹೆಂಗ ಕಿಲೋ ಐತೆ ಅನ್ನೋದಾರ ಗೊತ್ತೈತಿ.
ಹಾ ಮಗನ.
ಹೋಲಿ ಬಿಡ, ಕಿಲೋ ಬೇಡಲಿ, ಎಷ್ಟು ಗ್ರಾಮ್ ಐತೆ ಅನ್ನೋದಾರ ಗೊತ್ತೈತಿ. ಹೆಂಗ್ ತಿನ್ನೋದು ಒಂದ್ ಗ್ರಾಮ್ ಮಗನ?
ನಾಕ್ನೂರ್ ರೂಪಾಯಿಕ ಒಂದ್ ಗ್ರಾಮ್, ಅದ್ರಾಗ ಇದನ್ನ ಹಾಕ್ತಾರ.
ಹಾ,
ಇದ್ರ ಐದ್ ರೂಪಾಯಿದಾಗ ಕೇಸರಿ ಹಾಕ್ತಾರ ಅವ್ರ.
ಏ ತೋರಿಸ್ತಾರಲ್ಲ ಮತ್ತ ಅಡ್ವರ್ಟೈಸ್ ಒಳಗೆಲ್ಲ.
ಅವ್ರು ರೊಕ್ಕ ತಗೊಂಡಿರ್ತಾರ, ರೊಕ್ಕ ತಗೊಂಡಿರ್ತಾರ ಅವ್ರ ಮಗನ.
ಹಾ,
ಹಾ, ಅದಕ್ಕ ರೊಕ್ಕ ತಗೊಂಡಿದ್ದಕ್ಕ ಅವ್ರು ಬಂದ ಗುಡ್ಗ ಹಾಕೊಂಡ್ ತೋರಿಸ್ತಾರ. ಅವ್ರೇನ್ ತಿಂತಾರ ಇದನ್ನ?
ಇಲ್ಲೇ ಅದೇನ್ರ ಆಗೋದ್ ನೋಡಪ್ಪ, ನಮ್ಗೆ ಇದಿಲ್ದ ನಡೆಯಂಗಿಲ್ಲ ನೋಡಪ್ಪ.
ಅವ್ರ ಅಡ್ವರ್ಟೈಸ್ ಮಾಡ್ತಾರ, ಇವ ತಿನ್ನಕ್ ಕೆಲ ಮಾಡ್ಬಿಡಾನ.
ಇದಿಲ್ಲ ನಡೆಯಂಗಿಲ್ಲ ನೋಡಪ್ಪ ನಮಗ.
ಒಂದಲ್ಲ ಒಂದ್ ದಿವ್ಸ ಮಗನ ಇದ್ರಾಗ ಹೋಗಿ ಹಾಕೋತಿಲ್ಲ ನನ್ ನೆಕ್ಕಿ ಹೇಳ್ತೀನಿ ಮಗ.
ನೀ ಲೇಟ್ ಇರು ಕೇಳಂಗಿಲ್ಲ ಇವ.
ಹ್ಮ್
ಮನ್ಯಾಗ ಮದ್ವಿ ಮಾಡಕ್ ನಿಂತಾರ ನಿಮ್ ಅಕ್ಕದಲ್ಲ, ನಿನಗ ಹೆಣ್ ನೋಡಿ ಮದ್ವಿ ಮಾಡಕ್ ನಿಂತಾರ.
ಹ್ಮ್
ನಿಮ್ಮ ಅವನ ಮಗಳದಲ್ಲ, ಆಕಿನ ಮಾಡಕ್ ನಿಂತಾರ. ಆಕಿ ನಿನ್ ಲಕ್ಷ
ಈ ಬಾಯಿ ವಾಸ ನೋಡಿ ಮಗನ ಹುಡುಗಿ ಒಲ್ಲೆ ಅಂತ ತಿಂದ ಹೊಲಸ್ ವಾಸನೆ.
ಓ ಹೋಗ ಹೋಗಲೋಗ, ಚಾ ಕುಡ್ಬರ್ ನಡಿ.
ಏನ್ ಸುದ್ದು ಮಾಡಿ ಮದ್ವೆ ಮದ್ವೆ ಹಿಂಗ್ ಮಾಡಿದ್ರ ಯಾರ ಮತ್ ಮದ್ವೆ ಮಾಡ್ಕೋತಾರ? ಅದಕ್ಕ ಒಲ್ಲೆ ಅನ್ನಕತ್ತ ಹುಡುಗಿ.
ಹ್ಮ್ ಯಾರೊಂದು ಒಳ್ಳೆ ಅಂತ.
ಆ, ನಿಮ್ಮ ಅಕ್ಕಾರ ಭೇಟಿಯಾಗಿರ್ ಮೊನ್ನೆ ಅವಾಗ ಹೇಳ್ಯಾರ ನನಗ.
ಹ್ಮ್ ಹ್ಮ್ ಹಂಗೆ ಯಾರು ಮುಂದಾರ ಮಗ ನನ್ನ ಮದುವೆ ಮಾಡ್ಕೊಂಡಂಗ ಅಂತ ಹೇಳ.
ಹಾ ಹಾ
ಆತ ಹಿಂಗಾರ ಹೆಣ್ ಕೊಡ್ತಾರ ಇವಂಗ.
ಇನ್ನೊಂದ್ ನಾಲ್ಕು ತಿನ್ನಿಲ್ಲ, ಇಲ್ಲೇ ತಿನ್ನ, ನಾ ಹೋಗ್ತೇವೆ.
ಹ್ಮ್ ಹ್ಮ್ ಇವ ಅಂದ್ರ ಚಾ ಕುಡಿಸಿ ನನ್ ಗಪ್ಪ ಚಾ
ನಡಿ ಹೋಗು ನಡಿ.
ಹಾ ಬಾ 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 ಬಾ.
ಕುಡಿಸ್ತಾನ. ಬಾ ಚಾ ಕುಡಿ ಬಾ.
ಉಗುಳದನ.
ಹಾಕೋತಾನೆ ಮತ್ತೆ ಹಾಕೋತಾನೆ.
ನಾನ ಚಾ ಕುಡ್ಸಂಗಿಲ್ಲ. ಏ ನಾ ಚಾ ಕುಡ್ಸಂಗಿಲ್ಲ ಲೇ.
ಹ್ಮ್ ಹ್ಮ್
ಚಾ ಕುಡಿಯೋದು ನನ್ ಕಡೆ ಒಂದ್ ರೂಪಾಯಿ ಇಲ್ಲ, ನೀಮ ಕೊಡೋದು. ಇವ್ ಮಗ ಗುಟ್ಕ ತಿನ್ ತಿಂದ್ ಹೋಕಲ್ವ, ಚಾ ಬಿಲ್ ಹೆಂಗ ಕೊಡ ಅಂತ ಹೇಳ.
ಹ್ಮ್ ಆಗಲೇ ನನ್ಗೇನ್ ಗೊತ್ತಿಲ್ಲ ನೋಡಿ, ಚಾ ಕುಡಿ ಗುಟ್ಕಾ ಬೇಕು ನೋಡ್ ನಂಗೆ ಮತ್ತೊಂದ.
ಗುಟ್ಕಾ ಪಟ್ಕ ನನ್ ಕಡೆ ಆಗಲ್ಲ ನೋಡಪ್ಪ.
ಅಯ್ಯ ಮಾರತೀನಿ ಕರ್ಕೊಂಡ್ ಬಂದಿಲ್ಲ ಎಲ್ಲ ನಿಂದ ನೋಡ.
ಹಾ, ನನಗೂ ಗೊತ್ತಿಲ್ಲ ಹಂಗಾರ ರೊಕ್ಕ ಇಲ್ಲ.
ಗುಟ್ಕಾ ತಿನ್ನಾಕ, ಆರ್ ಎಂ ಡಿ ತಿನ್ನಾಕ, ವಿಮಲ್ ತಿನ್ನಾಕ ನೂರ್ ನೂರ್ ಗಂಟ್ಲೆ ಖರ್ಚು ಮಾಡ್ತಾನ.
ಮಾಡ್ತಾನ ಮಂಗೇಶ್ವರ ಮಗ, ಲೆಕ್ಕ ಹಾಕ್ತಾನ.
ನಮಗಿಲ್ಲ ಐದ್ ರೂಪಾಯಿ ಚಾ ಕುಡ್ಸಕ್ ಲೆಕ್ಕ ಹಾಕ್ತಾನ ಮಗ.
ಎರಡ್ ಇಮ್ಮಲ್ ಬರ್ತಾವ ಮಗನ, ಐದ ಐದ ಹತ್ತು ರೂಪಾಯಿ ಆತ ಗೊತ್ತೈತಿ.
ಹಾ ಹಾ, ದೊಡ್ಡ ಶಾನೆ ಆಯ್ತು ಬಿಡ.
ನನ್ನೊಂದ್ ಹದಿನೈದು ಮೂರ್ ಇಮ್ಮಲ.
ಚಾ ನಾ ಕುಡಿಸ್ತಾನ, ಇನ್ ಮೇಲೆ ತಿನ್ನೋದಿಲ್ಲ ಕಡೇಟ.
ಏ ಹೇಳ, ಏ ಅದೇನ ಮಾಡಿ ಚಾ ಇಡು ಮೊದಲು.
ಹ್ಮ್ ಚಾ ಚಾ
ಅಣ್ಣ ಯಾರ್ ಚಾ ಕೊಡ್ರಿ.
ಏ
ಮಂಜ ಗುಟ್ಕಾ ಉಗುಳ್ಳಿ ಅದನ.
ಉಗುಳ ಉಗುಳಲ್ಲ.
ಕೊಡು ಒಂದೀಟ ಚಾರ ಬರು ಮಾಡ್ಯಾರ ಸ್ವಲ್ಪ ಅಗಿಟೇನೆ
ಅವೇಟ ಎರಡ್ ಕಪ್ ಹಾಕೋದ.
ಏ ಯಾವ ಉಗುಳಲ್ಲ ಉಗುಳ ಹೊಲಸು ಬಾಯಿ ನನ್ನ ಮಗನ ಇಲ್ಲ.
ಈಗಾರ ಹಾಕೊಂಡೇನು ಗಪ್ಪಟ ಚಾರ ಕೊಳ್ಳ ಗಪ್ಪವ.
ಏ ಕೇಸರಿ ಕೇಸರಿ ಏನೈತಿ ಅದ ಕಸಬರಿಗೆ ಬಣ್ಣ ಹಚ್ಚಿ ಕೆಲ್ಸ ಕಸಬರಿ ತುಂಡು ಮಾಡಿ ಹಾಕ್ಯಾರ ಕಸಬರಿ. ಇದು ಏನ್ ಗೊತ್ತೈತೆ?
ನಿಮ್ಗೇನ್ ಗೊತ್ತಾಗ್ತವ ಕೆಟ್ರ ಒಳಗೆ ಸ್ವಾದ ಮಗನ.
ಆ ಒಂದಲ್ಲ ಒಂದ್ ದಿವ್ಸ ಕಸಾರ ಹುಡುಗ ತರ್ಕೊ.
ಅಲ್ಲಲೇ ಬಾಯಾಗ ಚಮಚ ಹಾಕಕ್ ಬರ್ಲು ನಾಳೆ.
ಹಾ,
ಇನ್ನ ಬಾಯಾಗ ತುತ್ತ ಹೆಂಗ ನೀ ಇನ್ನ
ಹೆಂಗ ಹಾಕವ ಮಗನಾನೇ.
ಎಲ್ಲ ಒಕ್ಕಟಾಳ ನಿಂಗೇನ್ ಗೊತ್ತೈತೆ.
ಒಕ್ಕತ್ತಲ್ಲ ನಿನ್ನ ಪ್ರಾಣ ಒಕ್ಕತಿ. ಇಲ್ಲೇ ಸ್ಮಶಾನದಾಗ ಹೋಗಿ ನಿನ್ನ ಮನ್ನ ಕೊಡುದ್ ನಾವ್ ಒಂದ್ ದಿವಸ.
ಏ ಚಾ ಬಂತ ಚಾ ಬಂತ.
ನಾನೇನ ಚಾಟೋ ಚಾ. ಹ್ಮ್
ಏ ಅಣ್ಣ ಚಾ ಕೊಡಂದ್ಯಾಡ.
ಹಾ ಕೊಡ್ರಿ ಕೊಡ್ರಿ, ನಾಲ್ಕ ಕೊಡ್ರಿ.
ಮಂಜ ಡಬಲ್ ಕುಡ್ಸನ್ ತೋ ಚಾ.
ಏ ತಗೋಲೆ, ಹುಡ್ಗ ತಿನ್ನೋ. ಏ ಚಾ ಬಂದ ತೋಲೆ ತಗೋರೆ.
ನೀರ್ ಕುಡಿಪಾ, ಬಾಯಿ ತಕ್ಕೋ ಪೈಲ.
ಲೇ ಅವ್ರು ಯಾರ್ ಚಾ ಕೊಡಿರ ನಾ ಕೊಟ್ಟಾರ, ನಾ ಒಂದೊಂದ್ ಕೊಡ್ತೀನಿ. ಯಾರ್ ಚಾ ಕುಡಿ ಮಗನ, ನೀ ಹುಡ್ಗ ತಿನ್ನೋದು ಬಿಡ್ತೇನೆ ನೋಡೋಣ ಅವಾಗ. ತಗೋ. ಏ ತಗೊಂಬರುತ್ತೆ.
ಇವ್ ಮಗ ಒಂದ್ ಕಡೆ ಗುಟ್ಕಾ ಒಂದ್ ಕಡೆ ಚಾ ಕುಡಿ ಮಗ ಅದ ನೀವು.
ಹಾ ಎಲ್ಲಾ ಕೊಡ್ಸೆ ಕೇಸರಿ ಮಾಡ್ಕೊಳ ಒಳಗವ. ಇಡೇ.
ನೋಡಪ್ಪ ಮಾರುತಿ, ಚಾ ಕುಡಿಯಾಕತ್ತೇನೆ. ಚಾ ಕುಡ್ದ ಕೂಲೆ ಒಂದ್ ಗುಡ್ಗ ಬೇಕಾ ಮತ್ ನನಗ? ಚಾ ಕುಡ್ಸಾಕತ್ತಿ, ಇದ್ದಿದ್ ಗುಡ್ಗ ಹೋಳಿನಲ್ಲೇ.
ನಾ ನೋಡಪ್ಪ, ಇನ್ನ ಊಟ ಮಾಡ ಕರೆ, ನಾ ಗುಟ್ಕಾ ಕೊಡ್ಸಂಗಿಲ್ಲ ನಿನ್ಗ.
ಅದ್ ನನಗ್ ಗುರ್ತಿಲ್ಲ ನೋಡ,
ನೀ ಗುಟ್ಕಾದಿಂದ ಸಾಯ್ಬೇಕ ನಡೀತೈತೆ, ಕರೆ ಗುಟ್ಕಾ ಕೊಡ್ಸಂಗಿಲ್ಲ ನಂಗ.
ನಾ ಕೊಡ್ಸಂಗಿಲ್ಲ ಗುಟ್ಕಾ.
ಅದಿಲ್ ನೋಡ, ಚಾನ ಬಿಡ್ತಾನ ಮತ್ ನಾ.
ಏ ಕುಡಿದ್ರ ಕುಡಿಲೇ ಮೊದಲ.
ಹಾ ಹಿಂಗ್ ಬಾ ಅದಿಗೆ.
ಹಾ ಬಾಯಿ ಸುಡ್ತಿಲ್ಲ, ಬಾಯಿ ಸುಡ್ತಿಲ್ಲ.
ಹ್ಮ್ ಹ್ಮ್
ಅದಕ್ಕ ಹೇಳೋದ್ ಮಗನ ಗುಟ್ಕಾ ತಿನ್ಬೇಡ ಅಂತೇಳಿ. ಒಂದಲ್ಲ ಒಂದ್ ದಿವ್ಸ ಈಗ ಬರೇ ಬಾಯಾಟ ಸುಟ್ಟದ ಕಾಣತೈತಿ ನಿನಗ. ಒಂದಲ್ಲ ಒಂದ್ ದಿವ್ಸ ಒಳಗಿನ ಸುಟ್ಟಿದ್ದು ಗೊತ್ತಾಗತ್ತೆ ನಿನಗೆ. ಕ್ಯಾನ್ಸರ್ ಆಸ್ಪತ್ರೆಗ ಅಲ್ಲಿ ಗೊತ್ತಾಗತ್ತೆ.
ಮಗನ ಬಿಸಿ ಐತೆ ಚಾ, ಅದಕ್ ಸುಡ್ತದ.
ಆ ನಮ್ಮ ನಮ್ದು ಬಿಸಿನೇ ಐತ್ಲಾ, ನಮ್ಗೆ ಯಾಕೆ ಸುಟ್ಟಿಲ್ಲ?
ಹಾ ಹಾ
ನಿನಗಟ ಸುಟ್ಟೈತ ಮನ ಗುಟ್ಕಾ ತಿನ್ನೋದ್ರಿಂದ ಆಗತ್ತ ಅದು.
ಇಲ್ಲ ಅಳಲೆ ಅದೆಲ್ಲ ಸುಳ್ಳ.
ಬಾಯ ಸಣ್ಣಗ ತೂತ್,
ಇವು ಎಟ್ ಏಳು ಅಟ್ಟ ತಗೋ, ಗುಟ್ಕಾ ತಿನ್ನೋರ್ಗೆ ಏನ್ ಹೇಳ್ರು ಉಪಯೋಗ ಇಲ್ಲ ಅವಕ್ಕ.
ಬಾಯ ಸಣ್ಣಗ ಪಕ್ಕೆದ್ದು ತೂತ್ ಬಿದ್ದಾವ ಅಲ್ಲೇ.
ಹ್ಮ್ ಒಳಗೆಲ್ಲ ಸುಟ್ಟಿರ್ತದ, ಗೊತ್ತಾಗಿಲ್ಲ ಅದು. ಒಮ್ಮೆ ಹಾಸ್ಪಿಟಲ್ನಾಗ ಗೊತ್ತಾಗೋದದ,
ಇವ್ ಮನೆ ಈ ಮನ್ಯಾಗ ಐತ್ಲ, ಇಟ್ಕ ಇಟ್ಕಡೆ ಇಟ್ಕೊಂಡ್ರೆ ಮುಕ್ಕೋತಿರ್ಬೇಕು ಇವ.
ಯಾರಿಗ್ ಗೊತ್ತು.
ಮಾರೋದ್ ಬೆನ್ನರು ಇಲ್ಲೆಲ್ಲ ಬೆಳ್ಳಗ ಗುಳಿ ಆಗ್ಬಿಡವ ನನಗ.
ಮತ್ತ ಗುಡ್ಕ ತಿಂತಾನ, ಮತ್ತ ಗೋಳಿ ಆಗಲ್ದ ಮತ್ತೆ ನೀನ್ ಕ್ಯಾಂಪ್ ಆಗತ್ತೆ ಮಗನ ಅದ್ರಾಗ.
ಇವ್ ಬರೀ ಕೇಸರಿ ಹಾಕಿರ್ತಾರ ಕೇಸರಿ ಹಾಕಿರ್ತಾನಂತನ.
ನಿನಗ್ ಗೊತ್ತೈತಿಲ್ಲ ಯಾರು ಗೊತ್ತ ಮಗನ. ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಫ್ಯಾಕ್ಟ್ರಿ ತಯಾರು ಮಾಡೋದು, ನಾ ಗುಟ್ಕಾ ತಯಾರು ಮಾಡೋದು ನೋಡಿನ ಮಗನ ವಿಡಿಯೋದಾಗ.
ಹಾ
ಅದ್ರ ಕಾಜಿನ ಪುಡಿ ಮಿಕ್ಸ್ ಮಾಡೋದು ನಾನು ನೋಡಿ ಅದ್ರಾಗ.
ಕಾಜಿನ ಪುಡಿ ಅಲ್ಲೇ ಅಡಿಕೆ ಇಟ್ಕೊಂಡ್ ತುಟ್ಟೈತಿ, ಅದ್ರ ಅಡಿಕೆ ಹಾಕ್ತಾರ. ಹುಂಚಿ ಪಕ್ಕದ ಹಾಕ್ಯಾರ ಮರಡಿ ಮಾಡ್ತಾರ ಅವ್ರು.
ಬಿಡಲೆ, ಏನೇನೋ ಅನ್ನಕ್ ಹೋಗ್ಬೇಡ್ರಿ ಸುಮ್ನ, ನನಗ್ ಹೀಟ್ ಆಗೈತೆ.
ಇವಂಗ ಎಟ್ ಏಳು ಅಟ್ಟ ತೋರ್ಲಿ ಅವಂಗ
ಅರ್ಥ ಆಗಂಗಿಲ್ಲ
ಇಲ್ಲ ಅಳಲೆ, ಏನಾಲೆ
ಅರ್ಥ ಆಗಲ್ಲ ಅವಂಗ.
ಇವಂಗ ಒಂದ್ಸಲ ಕ್ಯಾನ್ಸರ್ ಆಸ್ಪತ್ರೆ ಹೋಗಲ್ಲ, ಅವಾಗ ಅರ್ಥ ಆಕತಿ ಇವಂಗ.
ಹಾ ಅವಾಗ ಗೊತ್ತಾಗ.
ಏ ಇಲ್ಲ ಅಳಲೆ, ನನಗ್ ಹೀಟ್ ಆಗ್ಯದ್ಲ, ಅದಕ್ಕೇನ್ರ ಗುಳೆ ಆಗಿರ್ಬೇಕ ಅಷ್ಟ.
ಹಾ ತಗೋಪ್ಪ, ಇಂಥವ್ರಿಗೆ ಎಟ್ ಏಳು ಅಟ್ಟ ತಗೋ.
ಈಗ ಚಾ ಮುಗೀತ್ ನೋಡ, ಗುಟ್ಕಾ ಕೊಡಸ್ರಿ.
ಗುಟ್ಕಾ ಕೊಡ್ಸಂಗಿಲ್ಲ ಕೊಡ್ಸಂಗಿಲ್ಲ.
ಆ ಮತ್ ಚಾ ಕುಡಿಸ್ತೇನೆ ಅಂತ ಅಂದ್ರಿ ಇಲ್ಲ, ಈಗ ಚಾ ಕುಡಿಸ್ತೀನಿ ಕೊಡ್ತೇನೆ ಅಂದ್ರಿಲ್ಲ, ಅದಕ್ಕ ನಾ ಉಗುಳಿ ಕ್ಯಾಸ ಚಾ ಕುಡಿಸ್ತೀನಿ, ನಂಗ್ ಗುಡ್ಗಾ ಬೇಕು ನೋಡಿ ಈಗ.
ನೀ ಚಾ ಕುಡಿಲ್ಲ ಅಂತ ಕರ್ಕೊಂಡ್ ಬಂದಿದ್ದು, ಗುಟ್ಕಾ ಕೊಡಿಸ್ತೀನಿ ಅಂತ ಅಲ್ಲ.
ನಾ ಹೇಳಿ ಕ್ಯಾಸ ಕುಡಿಯತ್ನ್ಯಾಗ ಹೇಳೇನ್ ಆದ್ ನಂಗ್ ಗುರ್ತಿಲ್ಲ, ಎಲ್ಲಾ ನಿಮ್ದಪ್ಪ, ನಮ್ದೇನಿಲ್ಲಪ್ಪ.
ಈಗ ಚಾ ಬಿಲ್ ಕೊಡಪ್ಪ ಎಲ್ಲ, ಚಾ ಬಿಲ್ ಕೊಡೋರು, ಚಾ ಬಿಲ್ ಕೊಡೋ. ನನ್ ಕಡೆ ನಾ ಹೇಳೇ ಬಂದೇನೆ, ನಾ ಹೇಳೇ ಬಂದಿನ ಒಂದ್ ರೂಪಾಯಿ ನಾಲ್ಕು ರೊಕ್ಕಿಲ್ಲ ಅಂತ ಹೇಳಿ ನೀವ್ ಕೊಡ್ರಿ ಈಗ.
ಆ ಈಗೇನ್ ಗುಡ್ಗಾ ಗಿಡ್ಕಾ ಕೊಡ್ಸಂಗಿಲ್ಲನ?
ಆ ಹೋಲ್ ಬಿಡು, ಅವ ಗುಟ್ಕಾ ತಿನ್ನಕ್ ರೊಕ್ಕ ಇರ್ತಾವ, ಚಾವಿಲ್ಲ ಕೊಡುನು.
ನಾ ಕೊಡ್ ಹೋಗ್.
ಅವ್ನ್ ಗುಡ್ಗಾನು ಕೊಡಸ ಮತ್ತ ಅಂತ ಹೇಳ ಚಾ ಕುಡ್ದನ್ ನಾ ಮತ್ತ.
ಆಯ್ತ ಆಯ್ತಾಯ್ತು.
ಹಾ ಲೇ ಲೇ ಅಲ್ಲಿ ಗುಡ್ಗಾ ಕೊಡಸನ ಅಂದ್ರೆ ಚಾ ಕುಡಿಸಿರ್ಲಿ, ನಾವ್ ಗುಡ್ಗಾರ ಕೊಡಸ್ರಲ್ಲ.
ನಾ ಗುಟ್ಕಾ ಪಡ್ಕಾ ಕೊಡ್ಸಂಗಿಲ್ಲ ಅಂತ ಹೇಳೇ ಕರ್ಕೊಂಡ್ ಹೋಗಿತ್ತ. ಚಾ ಕುಡಿಸಿದಿಲ್ಲೋ ಮುಗೀತಪ್ಪ.
ಇದ್ ನೀವು ಮಾಡೋದ್ ತಪ್ಪಕತ್ತಿದ.
ಏನ್ ಮಾಡೋದ್ ತಪ್ಪಾಗತ್ತ ನನಗ?
ಅಲ್ಲಿ ಇದ್ದಿದ್ ಗುಡ್ಗಾ ತಿನ್ನಾಕತ್ತಿದ, ಅದನ್ನ ಉಗುಳಾಕತ್ತೀರಿ, ಆ ಚಾ ಕುಡ್ಸಿರಿ, ಮತ್ ಗುಡ್ಗಾ ಕೊಡಸ್ತೇನಂತಂದ್ರೆ ಅದು ಇಲ್ಲಿ ಇದು ಇಲ್ಲ ಹಂಗ ಕರ್ಕೊಂಡ್ ಬರಾತೀರಿ.
ಹಾ ಗುಟ್ಕಾ ಬಿಡಿಸೋ ಸಂಬಂಧನ ಚಾ ಕುಡ್ಸಿದ್ದ ಮಗನ. ನಾ ಗುಟ್ಕಾ ಕುಡ್ಸಂಗ ಕೊಡ್ಸಂಗಿಲ್ಲ ಅವ.
ಏ ಏನ್ ಮಾಡ್ತೀರಿ ಬಿಡಲೇ ಅವನ ಒಟ್ಟ.
ಹೇಳ ಅವಂಗ.
ತಾನೇ
ಏ ಮನುಷ್ಯ ಏನದಿ ನಿಂಗ ಕನ್ನಡ ಇದು ಹೇರ್ತಿದ್ದಿಲ್ಲ ನಿಂಗ.
ಬಿಡ, ನಾವು ಮೊದ್ಲ ತಿನ್ನೋ ಶಿವ ಅದ ಸಮಾಧಾನ ಆಗಂಗಿಲ್ಲ, ಆದ್ರ ನೀವ್ ಹಿಂಗ್ ಮಾಡ್ಕೊಂಡ್ ಕುಂದಿರ್ತೀರ ನಮ್ಮನ್ನ.
ನಾವ್ ಇದ್ದಾಗ ಮಾತ್ರ ಗುಡ್ಕ ತಿನ್ನಾಕ ಹೋಗ್ಬೇಡ್ನಿ. ಆತ ಒಬ್ಬ ಇದ್ದಿಲ್ಲ, ಆತ ಏನ್ ಬೇಕಾ ಮಾಡ್ಕೊಂತ ಹೋಗತ್ತ.
ಅದೇನ್ ನೀವ್ ಹಿಂಗ್ ಮಾಡ್ತೀರ ಅಂತ ನನಗ್ ಗುರ್ತಿದ್ದಾನ, ಅದ ನಾನು ಸ್ಟಾಕ್ ಇಟ್ಕೊಂಡ್ ಬಂದಿರ್ತೀವ ಮಗನ.
ಲೇ ಮಾ ಬಡಿಸಿ ಮಗನ, ನೀ ತಿನ್ನು ತಿಂದ್ ತಿಂದ ತಿಂದ್
ನೋಡಿಲ್ಲಿ.
ಏ
ಹಾ
ತಿಂದ
ಒಗಿಲೇ ಒಗಿ ಅವನ.
ಸುಮ್ಮರ್ಲೆ, ನಿಮ್ಗೇನ್ ಗುರ್ತೈತಿ ಅಮ್ಮ,
ಏನ್ ಇವಂಗ ಏನ್ ಹೇರ್ ಅರ್ಥ ಆಗಿಲ್ಲ ಕಾಣ್ತತಿ ಇವಂಗ.
ಯಾಕೆ ಹೇಳಟ್ಟಲ್ಲ ಯಾವಾಗ
ನಿಮ್ಗೇನ್ ಗುರ್ತೈತಿ? ಒಮ್ಮೆರಿ ಆತ ಅವ್ರ್ ಹೇಳ್ತಾರ ಇವ್ರು.
ಮರ ಇವಂಗ ಏನ್ ಇವಂಗ ಏನ್ ಹೇಳುದು ಇವಂಗ?
ನೋಡ್ಬಿಡಪ್ಪ. ಏ ಮಗನ, ಮೊದ್ಲ ಹೆಣ್ ಸಿಗಾಕ್ತಾ ಇರಿಲ್ಲ.
ಹ್ಮ್
ನಿಮ್ಮ ಅಕ್ಕ ನಿನ್ನಗ ಕೊಡ್ ಮಗಳು ಕೊಡ್ಬೇಕಂತ ದೊಡ್ಡ ಮನಸ್ಸು ಮಾಡ್ಯಾಳ ಅಂತಂದ್ರ ನೀ ಗುಡ್ಗ ತಿಂದೆ ಅಂದ್ರ ಆಕಿ ಪಾಪ ಆಕಿ ಮಗಳು ಒಪ್ಕೊಂತಾಳಲ್ಲೇ ಮದ್ವಿ ಮಾಡ್ಕೊಳಕ.
ಏ ಎಲ್ಲಾ ಹೇಳಿನಂತ ಹೇಳಿನಿಲ್ಲ
ಮೊನ್ನೆ ನಿಮ್ಮ ಅಕ್ಕ ಕಣ್ಣೀರ್ ಹಾಕಾದಿಲ್ಲ ಮಗನ, ನಮ್ ತಮ್ಮ ಕಡೆ ಗುಡ್ಗ ತಿನ್ನೋದ್
ಒಗಿಲಿ ಅದನ್ನ.
ಬಿಡೋ.
ಬಿಡಿಸ್ರಿ ಬಿಡಿಸ್ರಿ ಅಂತ ನಿಮ್ಮ ಅಕ್ಕ ಕಣ್ಣೀರ್ ಹಾಕ್ಯಾಳ ಮಗನ ಮೊನ್ನೆ.
ಹಾ
ಮೊದ್ಲ ಹೆಣ್ಣು ಸಿಗುವಲ್ಲು, ಒಗಿಲಿ ಅದನ್ನ.
ಮತ್ ಮಾರುತಿ ಸುಳ ಕಾಡಾಕ್ ಹೋಗ್ಬೇಡ, ನೀ ದೋಸ್ತಿ ಬಿಡ್ದಾನೆ ಕರೆ, ಗುಡ್ಗಾ ಬಿಡಂಗಿಲ್ಲ ಮಗನ. ಈಗ ಹೇಳ್ತಾನೆ.
ನಂಬಿಕೆ ತಿಂದೈತಿ ಅದ.
ಹಾ ಸಮಾಧಾನ ಆಗಂಗಿಲ್ಲ ನಮ್ಗ.
ಇಂಥವ್ರಿಗೆ ಏನ್ ಹೇಳ್ತೆ, ದೋಸ್ತಿಗಿಂತ ವಿಮಲ್ ಮುಖ್ಯ ಅಂತ ಅನ್ನತಾನ ಗುಡ್ಗ.
ಏನ್ ಮಾಡ್ತಾರ ಇವ್ರನ್ನ?
ಬಿಟ್ಟು ಬಿಡ ಹೋಲತ್ತ.
ಹ್ಮ್ ಹ್ಮ್
ಬಾಯಿಂದ ಉಗುಳು ಮಾರಾಯ ಅದನ್ನ.
ಹ್ಮ್ ಹ್ಮ್
ಎರಡು ಸಲ ಹೇಳೋದು ಇವಂಗ.
ಹ್ಮ್
ಗುಟ್ಕ ಉಗುಳ್ಳಿ ಅದನ್ನ ಬಾಯಾಗ ಏನ್ ಗೊಮ್ಮತ್ ನಾತಿದಿ.
ನಾವ್ನ ಬಿಡವನ ನಿಮ್ದೇನೋಲೆ.
ಅವಾಗಿಂದ ಬರೀ ಅದ ವಾಸ ಬರದ ತೊಮಾರ ಮಾತಾಡ್ರ.
ಏನ್ ಎಟ್ ಏನ್ ಅರ್ಥ ಆಗಂಗಿಲ್ಲ ಇದಕ್ಕ.
ಹೋಗೋರ್ ಹೋಗೋಲ್ಲ.
ಹೋಗಳ ಹೋಗ ಹೋಗಳ
ಹ್ಮ್ ಅಲ್ಲೇ ನಿಮ್ ದೊಡ್ಡ ಕಾಡಾಟ ನೋಡಿ ನಿಮ್ದು.
ಈಗ ಗುಡ್ಗ ಕೆಂಪ್ ಕಾಣತೈತೆ, ಒಂದಲ್ಲ ಒಂದ್ ದಿವ್ಸ ಐತ್ಲಾ ರಗತ ರಗತ ಕೆಂಪ್ ಕಾತೈತಲ್ಲ.
ಉಗುಳಂದ್ರ ಇಲ್ಲಿ ಉಗುಳ್ತಾರ ಗಟ್ರ, ಅಲ್ಲಿ ಗಟ್ರನೆ ಉಗುಳ್ಬೇಕಲ್ಲೇ. ಅಲ್ಲಿ ಸರ್ಕಾರದವ್ರ ಸ್ವಚ್ಛ ಭಾರತ ಅಂತ ಹೇಳ್ಕ್ಯಾರ, ಡಾಂಬರೀಕರಣ ಮಾಡಿ ಇಂಥವೆಲ್ಲ ಸ್ಟೈಲ್ ಸಾಕತ್ತಾರ. ಅಂತವ್ರ ನೀವು ಇಲ್ಲಿ ರೋಡ್ ಮ್ಯಾಗ ಉಳಿದ್ರ ನಮ್ಮ ಸ್ವಚ್ಛ ಭಾರತ ಯಾವಾಗ ಆಗುದ್ಲಿ ಅದ?
ನಮ್ಮ ಊರ್ ಮಂದಿ ಉಗುಟ್ಟಂತ ನಾವು ಉಗುಳಿರ ಇದನ್ನ ಕಟ್ಟನಾರ.
ಲೇ ಎಲ್ಲಾರು ಉಗುಳ್ತಾರ ಅಂತ ನೀವು ಉಗುಳಾಕ್ ಹೋಗ್ಬೇಡ್ರಲೇ. ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಬೆಳಗಾವ್ ಸ್ಮಾರ್ಟ್ ಸಿಟಿ ಅನ್ನತಾರ. ಮತ್ ನಿಮ್ಮ ಅಂತಾರ ಹಿಂಗ್ ಉಗುಳ್ ಕುಂತ್ರ ಸ್ಮಾರ್ಟ್ ಸಿಟಿ ಆಕತ್ತದ?
ಏ ನೀವು ನಂಗ ತಲಿ ತಿನ್ನಾಕ್ ಹೋಗ್ಬ್ಯಾಡ್ರಲ್ಲ, ಗಪ್ಪ ಬರ್ರಿ ನೀವು. ಸುಳ್ಳ ಹುಡ್ಗಾಟ ಅಂದ್ರೆ ತಲಿ ತಿನ್ಕೊಂಡ ಕುಂತ ಬರ್ರಿ ಮನೆ ಅಡಿರಿ.
ಇವ್ರು ಎಟ್ ಹೇಳುದು ಅವ್ರಿಗೆ ಮಬ್ ಸೋಳ ಮಗ ಇಲ್ಲ ಬಿಡುದಿಲ್ ತಗೋಲ. ಹೊಗೆ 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 ಹಾಕೊಂಡ್ ಮ್ಯಾಗನ ಗೊತ್ತಾಕತ್ತ ಅವ್.
ಇಂಥವ್ರು ಇರೋದ್ರಿಂದ ರೋಡ್ ಮ್ಯಾಗ ನೋಡಲಿ
ಮನ್ ಮನೆ ಮಾಡ್ಯಾರ ರೋಡ್ ಹೊಸಾದ.
ರಂಗೋಲಿ ಹಾಕಿದಂಗ ರಂಗೋಲಿ ರಂಗೋಲಿ ಹಾಕಿದಂಗ ಹಾಕ್ಯಾನ.
ಏ ಬರ್ಲಿ ಏನ ಸಾಕು,
ಇಲ್ಲ ಬಾಯ್ರ.
ಬರೀ ನಿಮ್ದು ಇರೇ ಬೇಡಾಟ ಆಟ.
ಏ ಗಪ್ಲೆ, ನಿಮ್ಮ ಅಕ್ಕನ ಮಗಳ ಬರತ್ತಾಳ, ಕೇಳೇ ಬಿಡು ಗಪ್ ಮಾಡ. ಈಗ ನಿನ್ನ ಮದ್ವೆ ಮಾಡ್ಕೋತಿಲ್ಲ, ಈಗ ಕನ್ಫರ್ಮ್ ಆಕತ್ ನೋಡೋಂಕೆ ಬೇಕ.
ಹ್ಮ್ ಹೇಳ ಏನಂತ ನೋಡ್ನಿ.
ಹಾ ಬರ್ಲಿ ಗಪ್ಪ.
ಹ್ಮ್
ಹೆಂಗೆ ಎಲ್ಲಿ ಹೋಗಿದ್ದೀವ
ಕಾಲೇಜ್ ಹೋಗಿದ್ನಿರಿ, ಈಗ ಬಿಟ್ರಿ ಕಾಲೇಜ್, ಮನಿಗ್ ಹೊಂಟೇನಿ.
ಪೇ? ಒಂದ್ ಮಾತ್ ಕೇಳ್ತೇನಪ್ಪಿ, ಬೇಜಾರ ಮಾಡ್ಕೋಬೇಡ. ನಿಮ್ಮ ಅಮ್ಮನ ನಿನ್ ಮದ್ವಿ ಮಾಡ್ಕೊಳ್ಳೋ ಇಷ್ಟ ಐತಿಲ್ಲಪ್ಪ?
ನೋಡ್ರಿ ಅಂಕಲ, ನಂಗೂ ಮದ್ವೆ ಆಗೋದ್ ಇಷ್ಟ ಐತ್ರಿ, ನಾ ಏನಿಲ್ಲ ಅನ್ನತಿಲ್ರಿ. ಅವ್ರ ಗುಟ್ಕಾ ತಿನ್ನೋ ಸಂಬಂಧ ನಂಗ್ ಮದ್ವೆ ಆಗೋದ್ ಇಷ್ಟ ಇಲ್ಲ ನೋಡ್ರಿಪ್ಪ.
ನೋಡಲೇ, ಆ ಪಾಪ ಸಣ್ಣ ಹುಡುಗಿ ಅದ, ಆಕಿ ಗೊತ್ತಾಗದ ನೀ ಗುಟ್ಕಾ ತಿಂದ್ರ ಏನ್ ತೊಂದ್ರೆ ಆಕೈತೆ ಅನ್ನೋದು. ಈ ಗುಟ್ಕಾ ತಿನ್ನೋದ್ ಬಿಟ್ರೆ ಆಕೆ ಮದ್ವಿ ಮಾಡ್ಕೋತೀನಿ ಅನ್ನತ್ತಾಳ. ಮತ್ ಇದ್ರ ಮ್ಯಾಗ ತಿಳ್ಕೊರ್ಲೆ, ಗುಟ್ಕಾ ತಿನ್ನೋದ್ ಈಗಾರ ಬಿಡ.
ಈ ನೀ ಏನಲ್ಲಿ ನಮ್ಮ ಅಕ್ಕ ಎಲ್ಲಾ ಹೇಳೇನ್ ಬಿಡಲೇನಾ, ಎಲ್ಲಾ ಹೇಳಿ ಕ್ಯಾಸ್ ಇದನ್ ಮಾಡೇನ್ ನಾ ಒಪ್ಸಿನ ಆಕೇನ. ಈಕೇನ್ ಹೇಳ್ತಾಳು ಎಲ್ಲಾ ಒಪ್ಸಿನ ಹೇಳಣ ನೋಡು. ಈಕಿದ ಏನ್ ಮಾತ್ ಕೇಳ್ತೀನಿ ಏನ ನೋಡ್ಪಾ, ನಾನ ಈಕೇನ್ ಬಿಡದೇನ ಕರೆ, ನಾ ಗುಡ್ಗಾ ತಿನ್ನೋದ್ ಮಾತ್ರ ಬಿಡಂಗಿಲ್ಲ ನೋಡಪ್ಪ.
ನಮ್ಮ ಅಕ್ಕಾಗ ಹೇಳಿಟ್ಟೇನ್ ತಗೋರ್ಲೇನ, ಆಕಿ ಒಂದ್ ಮಾತ ಅಂದಂದ್ರ ಮುಗೀತದ.
ಏ ಮಾಮ, ಆಕಿ ನಿಂಗ ಅಕ್ಕದಾಳ, ನನಗ ಅವ್ವ ಅದಾಳ. ಆಕಿನ್ ಮಗಳ ಜೀವನ ಚಲೋ ಇರ್ಬೇಕಂತ ತಂಬಾಕ್ ತಿನ್ನವ್ರ, ಗುಟ್ಕಾ ತಿನ್ನವ್ರ, ಶೆರೆ ಕುಲಾರ ಜೊತೆ ಮದ್ವಿ ಮಾಡ್ಕೊಡಂಗಿಲ್ಲ. ನೀ ಈಗಿಂದೀಗ ಗುಟ್ಕಾ ಬಿಟ್ಟಿ ಅಂತ ತಿಳ್ಕೊ, ನಾ ಏನೋ ಹೋಗ್ ನಮ್ಮ ಅವ್ವಾಗ ಹೇಳ ಮದ್ವಿ ಆಕ್ಕೇನಿ, ಖರೆ ಈಗ ಆಗುದಿಲ್ಲ. ನೀ ಗುಟ್ಕಾ ಬಿಟ್ಟಿ ಆಕೇನ, ಇಲ್ಲಾಂದ್ರ ಇಲ್ಲ, ತಿಳ್ಕೊತಲ್ಲ ಇಟ್ ನೋಡ್ರಿ ಅಂಕಲ್, ನಮ್ಮ ಮಾಮಂದ ಹೆಲ್ತ್ ಚಲೋ ಆಗ್ಲಿ ಅಂತ ಬೇಡ ಹೇಳಾತೇನ ಅಷ್ಟ ನಿಮ್ಗ. ಅವ್ರ ಹೆಂಗಾರ ನೀವ್ ಬಿಡಿಸ್ತಿರೋ ಅವ್ ಬಿಡ್ತಾರೋ ನಂಗ್ ಗೊತ್ತಿಲ್ಲ. ಅವ್ರ ಯಾವಾಗ ಬಿಡ್ತಾರಲ್ಲ ಅದ ಮೂಮೆಂಟ್ ನಾ ಮದ್ವೆ ಆಗಾಕ್ ಒಪ್ಕೊ ಕೊಡ್ತೇನಿ. ಖರೆ ಅಲ್ಲಿ ನೀವ ಬಿಡಿಸ್ರಿ ನೋಡ್ರಿ, ಹೇಳಾತೇನ್ ಇಷ್ಟ. ಅವ್ರ ಅದೇನ ಬಿಟ್ರ ಚಟ ಬಂಗಾರದಂಗ ಅದಾರಿಪ್ಪ, ಹೇಳೋದ್ ಇಷ್ಟ, ಬಟ್ ಬಿಡಿಸ್ರಿ. ಬಿಡ್ಸು ಮಟನ ಒಂದ್ ಮಾತು ನೀವ್ ಈಗ ಕೇಳಂಗಿಲ್ಲ, ಈಗ ಹೇಳಾತೇನ.
ಏ ಈಗಾರ ತಿಳ್ಕೊರ್ಲೆ, ಆಕಿ ಹೆಂಗ್ ತಿಳ್ಕೊಂಡಾಳ, ನೀನ್ ಮನಸ್ದ ಹೆಂಗ್ ಇಟ್ಕೊಂಡಾಳ ಆಕಿ, ಅದ್ರ ಮ್ಯಾಗಾರ ತಿಳ್ಕೊ ಮಾಪ್ ಸೊಳೆ ಮಗನ.
ಮೊದ್ಲ ಹೆಣ್ ಸಿಗ್ವಲ್ಲು ಹ್ಞೂ ಅಂದಾಳ ಹುಡುಗಿ, ಹೆಂಗ್ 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 ಮಾತ್ ಮಾತಾಡಿ ನೋಡಿದಿಲ್ಲ, ತಿಳ್ಕೊಂಡಿಲ್ಲ.
ಹಾ ಹಾ ನಿನ್ ಹತ್ತಿಲ್ಲ ಒಂದ್ ಸ್ವಲ್ಪರ. ಏ ಅವ ಬಂದ್ ನೋಡ್ದ ನೋಡ, ನಿನ್ ಪಾರ್ಟ್ನರ್ ವಿನ್ಯ ಗುಟ್ಕಾ ತಿನ್ನವನಲ್ಲ.
ಯಾಕ್ರಲೇ? ಅಲ್ಲ ಯಾಕ್ರಿ ಇಲ್ಲಿ ಯಾಕೆ ನಿಂತ್ರಿ ಎಲ್ಲಾರು ಕೂಡ್ ಕೆಲ್ಸ? ಏನ್ ಮಾಡ್ತೇ ಬಿಡಪ್ಪ.
ಏನ್ ಮಾಡ್ತಿ ಬಿಡ, ಅವ್ನ ಅವ್ನು ಗುಟ್ಕಾ ತಿನ್ನತಲ್ಲ ಮಪ್ ಸೊಳೆ ಮತ್ ತಿನ್ಬ್ಯಾಡ ತಿನ್ಬೇಡ ಅಂದ್ರ ಒಳ್ಳೊಳ್ಳೆ ಮತ್ ನಮ್ಗ ವೇದಾಂತ ಹೇಳ್ತೀರಿ, ಬಾಳ ಕತಿ ಹೇಳ್ತೀರಿ ಅಂತ ನಮ್ಗ ಹೇಳ್ತಾರ ಮಗ.
ಮಂದಿ
ಅದ್ರಾಗ ನಮ್ಮ ಮಾಮನ್ ಮಗಳು ಬಂದ್ ಕ್ಯಾಸ ನನಗೂ ಆಕೆ ಹೆಟ್ಟ ಹೋಗ್ಬಿಟ್ಲು.
ಬರೋಬ್ಬರಿ ಹಿಟ್ಟಾಳ ನೀನು. ಕರೆಗುನು ಹೇಳ್ತಾನೆ, ಗುಟ್ಕಾ ತಿನ್ನಬಾರಪ್ಪ. ನಾವು ಅದಲ್ಲಿ ನಾವೆಲ್ಲಾ ತಿಂದ್ ತಿಂದ ಅನುಭವ ಆಗೈತಿ.
ಮತ್ ನೀ ಏನ್ ಮಾಡ್ತಿದ್ಲೆ ಎರಡ್ ದಿವಸ?
ಇಲ್ಲಿ ಗಂಟಾಗಿತ್ತ ದವಾಖಾನಿಗ್ ಹೋಗಿ ಕ್ಯಾಸ್ ಎಲ್ಲಾ ಬರೋಬ್ಬರಿ ಮಾಡಿ ಆಪರೇಷನ್ ಐತಿ ಈಗ ಮಾಡ್ಕೊಂಬರಕ್ ಹೋಗ್ಬೇಕ.
ಹಾ ಹಾ
ಅದಕ್ಕ ನಿಮಗ ಈಗ ಈಗಿಂದನ ಹೇಳತೇನಿ, ತಿಳ್ಕೊರಂದಿಟ ಗುಟ್ಕಾ ಬಿಡ್ರಿ. ಗುಟ್ಕಾ ತಿನ್ನ ಚಲೋ ಅಲ್ಲದ. ಗುಟ್ಕಾ ಒಂಥರ ಡ್ರಗ್ಸ್ ಇದ್ದಂಗ ಅಡಿಟ್ ಆಕ್ಕಾರ, ಅದಕ್ಕ ಆಗ್ಬ್ಯಾಡ್ರು, ಬಿಡ್ರು ಅದನ್ನ. ನಾವೆಲ್ಲ ಅನುಭವಸಾತೇವಿ ಈಗ.
ಇವಂಗೂ ಮೊದಲು ಹೆಂಗ ಹೇಳ್ತಿದ್ದಿಲ್ಲ, ಈಗ ಅವಂಗ ಅನುಭವ ಐತ್ ನೋಡ್, ಇಲ್ಲಿ ಗಂಟ ಆಗೈತೆ ಅಂದ್ರ ಫಸ್ಟ್ನೇ ಸ್ಟೇಜ್ ಕ್ಯಾನ್ಸರ್ ಇದ.
ಹಾ ಹಾ
ನೆಟ್ಟಗ ಊಟ ಹೋಗಂಗಿಲ್ಲ.
ಹೌದೇ?
ಒಂದನೇ ಸ್ಟೇಜ್ ನಾಗ ಇರ್ತೈತಿ ಇಲ್ಲಿ ಕ್ಯಾನ್ಸರ್.
ಅದು ಗುಟ್ಕಾ ತಿಂತಿಂದ ಆಗೈತಿ ಈಗ ನಿಂಗ.
ಮತ್ತ ಅಲ್ಲಲ್ಲಿ
ಇವ್ ನಸೀಬ್ ಚಲೋ ಐತ್ಲಿ, ನಾಲ್ಕನೇ ಸ್ಟೇಜ್ ಬಂದ್ಮ್ಯಾಗ ಗೊತ್ತಾಗತ್ ಕ್ಯಾನ್ಸರ್ ಎಲ್ಲಾರ್ಗು.
ಹಾ ಹೌದ್ ಬಿಡ.
ಮತ್ತ
ಇವ್ ಮೊದ್ಲೇ ಸ್ಟೇಜ್ ನಾಗ ಬಂದೈತಪ್ಪ, ಇವ್ ನಸೀಬ್ ಚಲೋ ಐತೆ, ಅದಕ್ಕ ಅವ ತಿಳ್ಕೊಂಡ್ ಬಿಟ್ಟಾನ.
ಹಂಗ
ಈಗ ಈಗ ನೀ ಬಿಟ್ಟಿ ಚಲೋ, ಇಲ್ಲ ನಿನಗೂ ಒಂದದ್ ಏನಾರ ಆಗಿರ್ತೈತೆ ಒಳಗ. ಬಿಡ, ನಾ ಹೇಳ್ತಾನೆ ಕೇಳ, ನಿನಗೆ ಚಲೋದ ಕೇಳತೈತ್ ಮಗನ.
ಅಲ್ಲ, ನಂಗ ಊಟ ಹೋಗುವ ಸರಿಯಾಗಿ ಏನಾರ ತಿಂದ್ರ ಖಾರ ಹತ್ತದ, ಬಗ್ಗ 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 ಉರಿಯುದು, ಆ ನಮ್ನಿ ತ್ರಾಸ ಆತಿ.
ಹಾ
ಮನ್ಯಾಗ ಹೆಟ್ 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 ಎಲ್ಲಾರು ದೋಸ್ತರು ಕೂಡಿ ಎಲ್ಲಾ ಹೆಟಾನ ದವಾಖಾನಿಗ್ ಹೋದನ್ನ.
ಇಲ್ಲ ಈಗ ನನಗೂ ಹಾ ಹಾ
ದವಾಖಾನಿಗ್ ಹೋಗಾನ ಡಾಕ್ಟರ್ ಅಂದ, ನೋಡಪ್ಪ ಲೌಕರ್ ಬಂದಿ ಚಲೋ, ಗುಟ್ಕಾ ತಿನ್ನತ್ ನಿಂಗ್ ಲಾಸ್ಟ್ ಟೈಮ್ ಬಂದಾಗನ ಹೇಳಿ ನಿಂಗ ನಾ ತಿನ್ಬಾಡು ಅಂತ ಗ್ಯಾಸ.
ಹಾ ಹಾ ಹಾ
ಎಲ್ಲಾ ಅದ್ರ ಕಾಚಿನ ಪುಡಿ ಹಾಕಿರ್ತಾರ, ಎಲ್ಲಾ ಸುಟ್ಟು ಹೋಗ್ತೈತು. ತಿನ್ಬ್ಯಾಡ್ರು ಮರೆ, ನಿಮ್ ಕಾಲರ ಬೀಳ ನಾವ್ ನಾವ್ ಮಾಡ ತಿನ್ಬ್ಯಾಡ್ರಿ ಹೇಳ ಮರಿ ಕೇಳ್ರಿ. ಇನ್ನ ಮದುವೆ ಆಗೋದೈತ್ ನಿಮ್ಮದ. ಇನ್ನ ನಿಮ್ಮಕ್ಕ ಮಗಳನ್ ಕೊಡ್ತೇನೆ ಅಂತ ಗ್ಯಾಸ್ ಬಡ್ಕೊಳಕತ್ತಾಳ, ಅದರ ಒಂದ್ ಸ್ವಲ್ಪ ಕಿಮ್ಮತ್ತರ ಇಟ್ಕೊಂಡ್ ಒಂದಿಟ್ಟು ನೀವು ಹೇಳಿದ್ದ ತಿಳಿಯಂಗಿಲ್ಲ ನೀವು.
ತಿಳಿತಿರೋ ನಿಂಗ ಈಗರ?
ಈಗ ತೀತು ಅವ ನಮ್ ಇದ್ರ ಕಣ್ಣಿದ್ರಿಗೆ ನೋಡತ್ತೀವಿ, ನಾಳೆ ನೋಡಕ್ ಹೋಗಂಗಿಲ್ಲ.
ಬಿಡೋದಿಲ್ಲ ಗುಟ್ಕಾ ಇದ್ರ ಒಗಿ ಅವನೆಲ್ಲ.
ಹೋಗಿ ಬಿಡಣ್ಣ.
ಹಾ
ಹೋಗ್ಯಾವಣ.
ಆದ್ರೂ ಒಂಥರ ಆಕೈತ್ರಿ.
ಏ ಹೋಗ್ಯಾವಲೆ
ಏ ಒಗಿರಲೇ, ಅವನ ಅವನ ಜೀವನ ಮುಖ್ಯ.
ಹೋಗ್ಯಾವ.
ಅಷ್ಟು ಗುಟ್ಗ ಅಲ್ಲ, ಗುಟ್ಗ ಬಿಟ್ಟು ನಾಳೆ ರಗಡ್ ಸಿಗ್ತಾವ ಇಂತಾವ. ಏನ್ ಜೀವನ ಸಿಗತೈತೇನ ಮಗನ ನಿನಗ?
ಇಲ್ಲ ಇಲ್ಲ, ಅದು ಕರೆನ.
ಮತ್ತ
ಯಾಕಂದ್ರ ನಮ್ಮ ಆಕೆ ಇಲ್ಲ ಇಲ್ಲ ನಮ್ಮ ಅಮ್ಮನ ಮಗಳನ್ನ ಹಾ ಆಕೆ ಬೇದ ಹೋದ್ಲ, ಆಕಿಗೆ ನಿನ್ನ ನೀನು ಬಿಡ್ತೇನೆ ಕರೆ ಗುಡ್ಗಾ ಬಿಡಂಗಿಲ್ಲ ಅಂತ ನಿನ್ನ.
ಇವತ್ತೆಲ್ಲ ಇವತ್ತ ಶಪ್ ಇವತ್ತ ಶಬ್ದ ಮಾಡಿ ಹೇಳ ಮಗನ ತಿನ್ನಂಗಿಲ್ಲ ಅಂತೆ. ಆಕಿ ಏನಂದ್ ಲಾಸ್ಟಿಗೆ?
ಹಾ ಎಂತಾದವನವನ ಚಟ ಐತಿ ಅವಂಗ ಗೊತ್ತದ್ರಾಗ.
ಯಾರ ಮಂಜ
ಇಲ್ಲಪ್ಪ, ಇಲ್ಲ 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 ಇಲ್ಲ, ಇಲ್ಲೇ ಮೂರು ಮಂದಿ ಅದಿರಿ.
ಮಾನವ ಜನ್ಮ ತೆಪ್ಪಿ ಸಿಕ್ಕೈತೆ ಇದೊಂದ್ಸಲ.
ನಾ ಹೇಳ್ತೇನೆ, ಆ ಗುಡ್ಗಾ ಬಿಡಿ ಕ್ಯಾಸ ನಮ್ಮ ಮಾಮನ್ ಮಗಳದಾಳ, ಆಕಿ ಪ್ರೀತಿ ನಾ ಉಳಿಸ್ಕೋತೀನಿ, ಆಕಿನ ಮದ್ವೆ ಆಕಿನಿ, ಆಕಿ ಹೆಂಗ ಅಂದ್ಕೊಂಡಾಳ ಹಂಗ ಇದ್ದ ಕ್ಯಾಸ ತೋರಿಸ್
ಹಾ ಹೇಳ. ಹಾ ಹಂಗ ಮಾರ್ ತೋರ್ಸು. ನಮ್ ದೋಸ್ತ್ ಚಲೋ ಆಗ್ಯಾನ
ಆರಾಮಿರ
ಮಾಡು ಮಾರಾಯ,
ಅಂತ ನಾವು
ಇರ್ಲಿ, ಅವನ ಅವನ್ ಭಾರಿ ಭಾರಿ ಮನುಷ್ಯ ಆಕಿ.
ಮಾಡಿ ತೋರಿಸ್ ಮಾಡಿ ತೋರಿಸ್ತಾನೆ.
ನಮ್ ದೋಸ್ತ್ ಚಲೋ ಆಗ್ಯಾನ ಅಂತ ಅನ್ಕೊಂತೀವಿ ಮಗನ ನಾವು.
ಆತ ಆತ್ ಮಾಡಿ ಕ್ಯಾಸ ಪ್ರಾಮಿಸ್ ಮಾಡಿ, ನಿನ್ನ
ಎಲ್ಲ ಇವತ್ತಿಂದ ತಿನ್ನಂಗಿಲ್ಲಪ್ಪ ಅಂತ ಶಬ್ದ ಮಾಡ್ಕೊನಿ,
ಪ್ರಾಮಿಸ್ ಮಾಡ,
ಆತ ಆತ ಆತ
ಪ್ರಾಮಿಸ್ ಮಾಡಿ ನಾ
ಪ್ರಾಮಿಸ್
ಪ್ರಾಮಿಸ್ ಮಾಡ.
ಬಿಟ್ಟೇನಿ,
ಮಾಡ.
ಆತ ಆತಿಲ್ಲ.
ಹಾ ತಿನ್ಬೇಡ ಒಟ್ಟ,
ತಿನ್ನಬಾರ್ದು ನೋಡು ಒಟ್ಟ.
ಆಕಿ ಹಂಗ ಹೇಳಾಳ ಹಂಗ ಬದಿಕ್ ಕ್ಯಾಸ್ ತೋರಿಸಿ ಆಕಿನ ಮದ್ವೆ ಆಕಿನ ಚಂದಾಗೆ ಇರ್ತೈತಿ.
ಹಂಗ ಮಾಡ. ನೀ ಚಲೋ ಇರ್ಬೇಕು, ನಮ್ಮ ದೋಸ್ತ್ ಎಲ್ಲ ಚಲೋ ಇರ್ಬೇಕ.
ಆತ ಕರೆ ಐತಿ.
ಹೇಳ್ರಿ ಹೇಳ್ರಿ.
ಹಾ
ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ಮಾಡಿ ಉದ್ದೇಶ ಏನಂದ್ರ ಯಾರು ಗುಟ್ಕಾ ತಿನ್ಬ್ಯಾಡ್ರಿ ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡೈತ್ರಿ. ದಯಮಾಡಿ ತಿನ್ಬ್ಯಾಡ್ರಿ ಗುಟ್ಕಾ, ತಿಂದ್ರೆ ಏನ್ ಆಕತಿ ಅನ್ನೋದು ಈ ವಿಡಿಯೋ ನೋಡಿ ಕ್ಯಾಸ್ ನಿಮ್ಗೆಲ್ಲ ಅನುಭವ ಆಗಿರ್ಬೇಕೀಗ ಆಲ್ಮೋಸ್ಟ್. ಅದ್ರ ಸಂಬಂಧ ಹೇಳತ್ತಿದ್ದೆ, ಎಲ್ಲಾ ಅನುಭವ ಅದಾವ್ರದನ, ಎಲ್ಲಾರು ತಿನ್ನವ್ರನ. ಆದ್ರ ತಿನ್ನೋದ್ ಬಿಟ್ರ ನಿಮ್ ಮನ್ಯಾನವರು ಒಳ್ಳೇದ, ನಿಮಗೂ ಒಳ್ಳೇದ, ಒಂದ್ ತುತ್ತು ಹೆಚ್ಚ ಹೋಕತಿ. ಅದ್ರ ಸಂಬಂಧ ಈ ವಿಡಿಯೋ ಮಾಡಿದ್ದ ಮೂಲ ಉದ್ದೇಶ ಅದ. ದಯಮಾಡಿ ಗುಟ್ಕಾ ತಿನ್ಬೇಡ್ರಿ. ಸ್ಮಾರ್ಟ್ ಸಿಟಿ ಅಂತ ಮಾಡ್ಯಾರ, ಅದಕ್ಕರ ಒಂದ್ ಸ್ವಲ್ಪ ಇದನ್ ಮಾಡ್ರಿ. ಸಿಕ್ ಸಿಕ್ಕಲ್ಲೇ ನೀವು ತಿನ್ನೋದು ಉಗುಳುದು ಮಾಡ್ರ ಸರಿ ಅನ್ಸಂಗಿಲ್ಲ. ನೀವ ನೋಡ್ರಿ, ಹದ ಹಾದ್ ಹೊಂಟಾಗ ಯಾರ ಉಗುಳ್ತಾರ, ನೀವ ಬೈತಿರಲ್ಲ, ಏನ್ ಉಗುಳ್ಯಾರಪ್ಪ, ಏನ್ ರಂಗೋಲಿ ಹಾಕ್ಯಾರಪ್ಪ ಅಂತೀರ. ಆದ ಒಂದು ಕಾರಣಕ್ಕ ನಿಮ್ಮನ್ನು ಯಾರು ಬೇಯ್ಬಾರ್ದಪ್ಪ ಅಂದ್ರ ದಯಮಾಡಿ ಏನು ವಿಡಿಯೋ ನೋಡಾತಿರ್ಲ ತಿಳ್ಕೊಂಡು ನಿಮ್ಮ ತಿಳ್ಕೊಂಡು ನೀವ ಗುಟ್ಕಾ ತಿನ್ನೋದ್ ಬಿಟ್ರ ಒಂದ್ ಸ್ವಲ್ಪ ಒಳ್ಳೇದಾಕೈತೆ ಅಂತ ನಮ್ದಿದೆ. ಏನಾರ ನಾವು ತಪ್ಪು ಮಾತಾಡ್ರ, ತಪ್ಪು ಮಾಡಿದ್ರ ವಿಡಿಯೋದಾಗ ದಯಮಾಡಿ ಕ್ಷಮಿಸ್ರಿ.
ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಆದಷ್ಟು ಜನರಿಗೆ ಇದನ್ನ ನೀವು ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ರಿಲೇಷನ್ ಎಲ್ಲರಿಗೂ ಗ್ರೂಪ್ ಒಳಗೆ ಶೇರ್ ಮಾಡ್ಬೇಕಂತ ನಿಮ್ಗೆ ಕಳ್ಕೊಳ್ಳಿ
ಶೇರ್ ಮಾಡಿ.
ಕಮೆಂಟ್ ಹಾಕ್ರಿ.
ವಿನಂತಿ.